ಎಲ್ರಿಗೂ ನಮಸ್ಕಾರ ಫಸ್ಟ್ ಟೈಮ್ ಈ ಥರ ಒಂದು ಕಾರ್ಯಕ್ರಮನ ನಾನು ಒಂದು ಮಾಲ್ ಅಲ್ಲಿ ಒಂದು ಟ್ರೇಲರ್ ಲಾಂಚ್ ಕಾರ್ಯಕ್ರಮನ ನಾವು ಮಾಡ್ತಿರೋದೊಂದು ಐ ಮೀನ್ ನನ್ನ ಸಿನಿಮಾದಲ್ಲಿ ಅಂಡ್ ಬಂದ ಕೂಡಲೇ ನಿಮ್ಮ ಪ್ರೀತಿ ಬಂದ ತಕ್ಷಣ ಸಿಕ್ತು ನನಗೆ ಥ್ಯಾಂಕ್ ಯು ಸೋ ಮಚ್ ನಿಮ್ ಎಲ್ರಿಗೂ ಥ್ಯಾಂಕ್ಸ್ ಲಾಡ್ ಆಂಡ್ ಇನ್ನೂ ನೀನು ವಿಶೇಷತೆ ಅಂದರೆ ನನ್ನ ಮೊದಲನೇ ಸಿನಿಮಾ ಇದು ಫಸ್ಟ್ ಟೈಮ್ ದರ್ಶನ್ ಸರ್ ಬಂದು ಟ್ರೇಲರ್ ಲಾಂಚ್ ಮಾಡ್ತಿರೋದು ತುಂಬ ಖುಷಿ ಆಗುತ್ತೆ ತುಂಬಾ ಹೆಮ್ಮೆ ಕೂಡ ಆಗುತ್ತೆ ನಾನು ಅವರ ಸಿನಿಮಾ ಯಿಂದ ಬಂದಿರೋದು ಅವರ ಬ್ಯಾನರ್ ತೂಗುತಿಪ್ಪ ಬ್ಯಾನರ್ ಇಂದ ಇಂಟ್ರೊಡ್ಯೂಸ್ ಆದೋಳು ನಾನು ಬುಲ್ ಬುಲ್ ಸಿನಿಮಾ ಇಂದ ಸೊ ಆಫ್ಟರ್ ಟೆನ್ ಇಯರ್ಸ್ ನನ್ನ ಸಿನಿಮಾ ಲಾಂಚ್ ಗೆ ಬಂದಿರೋದು ಥ್ಯಾಂಕ್ ಯು ಸೋ ಮಚ್ ಇನ್ನೊಂದೇನ್ ಗೊತ್ತಾ ವಿಶೇಷ ಮೂರೂ ಜನ ಜೊತೆ ಕೆಲಸ ಮಾಡಿದ್ದೀನಿ ನಾನು ದರ್ಶನ್ ಸೋ ಮೊದಲನೇ ಸಿನಿಮಾ ಅದಾದ್ಮೇಲೆ ಅಯೋಗ್ಯಾದಲ್ಲಿ ಸತೀ ಶ್ರೀನಿವಾಸಂ ಅವರೊಟ್ಟಿಗೆ ಅಂಡ್ ಮಾನ್ಸೂನ್ ರಾಗ ಧನಂಜಯ್ ಅವರೊಟ್ಟಿಗೆ ವೇದಿಕೆಯನ್ನ ಇವರೊಟ್ಟಿಗೆ ಹಂಚ್ಕೊಳಕ್ ತುಂಬಾ ಖುಷಿ ಆಗುತ್ತೆ ಅಂಡ್ ಎಸ್ ಎಸ್ ನಾನು ಜಾಸ್ತಿ ಟೈಮ್ ತಗೊಳ್ಳಲ್ಲ ಐದನೇ ತಾರೀಕು ಏಪ್ರಿಲ್ ಏಪ್ರಿಲ್ ನಮ್ಮ ರಿಲೀಸ್ ಆಗ್ತದೆ ಅದ್ಭುತವಾಗಿ ಬಂದಿರುವಂತ ಸೆಕೆಂಡ್ ಲೇಡಿ ಪ್ರೊಡ್ಯೂಸರ್ ಮೊದಲನೇ ಸಿನಿಮಾ ನಾನು ಕ್ರಾಂತಿಲಿ ಕೆಲಸ ಮಾಡಿರೋದು ಇಸ್ ಮೈ ಸೆಕೆಂಡ್ ಲೇಡಿ ಪ್ರೊಡ್ಯೂಸರ್ ಮೊದಲನೇ ಸಿನಿಮಾ ಅವ್ರದ್ದು ಅವ್ರಿಗ ಒಳ್ಳೇದಾಗ್ಲಿ ಅಂಡ್ ಮೊದಲನೇ ಸಿನಿಮಾ ನಮ್ಮ ಡೈರೆಕ್ಟರ್ದು ತುಂಬ ಕಷ್ಟಪಟ್ಟು ಸಿನಿಮಾ ಮಾಡಿದ್ದಾರೆ ಕಷ್ಟಪಟ್ಟು ಅಲ್ಲ ಇಷ್ಟಪಟ್ಟು ಸಿನಿಮಾ ಮಾಡಿರೋದು ಇವ್ರಿಬ್ರಿಗೂ ಒಳ್ಳೇದಾಗ್ಲಿ ನನ್ನ ಕಡೆಯಿಂದ ನಿಮ್ ಎಲ್ರೂ ಕಡೆಯಿಂದ ಅವರಿಗೆ ಬೆಸ್ಟ್ ವಿಶಸ್ ಹಾಗೇನೆ ದಯವಿಟ್ಟು ಬಂದು ಸಿನಿಮಾ ನೋಡಿ ರಿಕ್ವೆಸ್ಟ್ ಮಾಡ್ಕೊಳ್ತಿಲ್ಲ ಪ್ಲೀಸ್ ಅಂತ ಪ್ರೀತಿಯಿಂದ ಕೇಳ್ಕೊಳ್ತಿದೀನಿ ದಯವಿಟ್ಟು ಡಿ ಬಾಸ್ ಥ್ಯಾಂಕ್ ಯು ಸೋ ಮಚ್ ಇಷ್ಟು ಟೈಮ್ ಕೂಡ ನನಗೆ ಮಾತಾಡೋಕ್ಕೆ